Juice ತುಂಬಾ ಚೆನ್ನಾಗಿದೆ. ನಮ್ ಗ್ಯಾಂಗ್ ಎಲ್ಲ ಬಂದು ಜ್ಯೂಸ್ ಕುಡ್ದಿರೋದು ತುಂಬಾ ಖುಷಿ ಆಯ್ತು. ಬರಿ ಜ್ಯೂಸ್ ತುಂಬಾ ಇಷ್ಟ ಆಯ್ತು.
ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಒಳ್ಳೆ ಟೇಸ್ಟ್ ಕೊಡ್ತಿದ್ದೀರಾ. ಬರಿ ಜ್ಯೂಸ್ ತುಂಬಾ ಚೆನ್ನಾಗಿದೆ.
ಚೆನ್ನಾಗಿದೆ. ಆಕ್ಚುಲಿ ಚೆನ್ನಾಗಿದೆ, ಫ್ರೆಶ್ ಆಗಿದೆ. ಎಲ್ಲರೂ ಬಂದು ಟ್ರೈ ಮಾಡ್ಬೋದು.
ಆಕ್ಚುಲಿ ಎಕ್ಸಲೆಂಟ್ ಆಗಿದೆ. ಫಸ್ಟ್ ಟೈಮ್ ಬಂದಾಗಲೇ ಸಖತ್ ಇಷ್ಟ ಆಯ್ತು. ಎಸ್ಪೆಷಲಿ ತುಂಬಾ ಹೈಜೀನ್ ಆಗಿ ಮಾಡ್ತಾರೆ. ಲಿಟ್ರಲಿ ಎಕ್ಸಲೆಂಟ್ ಆಗಿದೆ. ನೀವು ಕೂಡ ಬಂದು ಟ್ರೈ ಮಾಡಿ ಪ್ಲೀಸ್.
ಎಕ್ಸಲೆಂಟ್ ಆಗಿದೆ. ಫಸ್ಟ್ ಟೈಮ್ ಬಂದಾಗ ವಾಶ್ ಮಾಡೋದಾಗಿರ್ಲಿ, ನೀವು ಮಾಡಿ ಪ್ರಿಪೇರ್ ಮಾಡೋದು, ಗ್ಲೌಸಸ್ ಯೂಸ್ ಮಾಡ್ಕೊಂಡು ಪ್ರಿಪೇರ್ ಮಾಡ್ತಾ ನಮ್ಗೆ ಹೈಜೀನ್ ಇಷ್ಟ ಆಗಿ ಮತ್ತೆ ಮತ್ತೆ ಬಂದ್ವಿ. ಇದು ಫೋರ್ತ್ ಟೈಮ್ ಬಂದಿದೀವಿ. ನಮ್ಮ ಫ್ರೆಂಡ್ಸ್ ನ ಕರ್ಕೊಂಡು ಮತ್ತೆ ಮತ್ತೆ ಬರ್ತಿರ್ತೀವಿ.
ಜ್ಯೂಸ್ ಇವ್ರು ಹೇಳ್ದಂಗೆ ಎಲ್ಲ ಹೈಜಿನಿಕ್ ಆಗಿ ಮಾಡ್ತಾರೆ. ಎಲ್ಲೂ ನಾವ್ ನೋಡ್ಬೇಕಾದ್ರೆ ಎಲ್ಲ ಇನ್ನೂ ಕುಡಿಬೇಕು ಕುಡಿಬೇಕಂತ ಅನಿಸ್ತೈತಿ ಬಹಳ. ಅಂದ್ರೆ ಈ ತರ ಟೇಸ್ಟ್ ಎಲ್ಲೂ ಸಿಗಂಗಿಲ್ಲ. ಒಂಥರ ಡಿಫ್ರೆಂಟ್ ಆಗೈತಿ. ಇಲ್ಲಿ ಬಂದ್ ಬೇರೆ ಬೇರೆ ತರ ಜ್ಯೂಸ್ ಟ್ರೈ ಮಾಡಿ ಅಂತ ಹೇಳ್ತಾರೆ.
ನನ್ನ ಫ್ರೆಂಡ್ಸ್ ಸಜೆಸ್ಟ್ ಮಾಡಿ ಅವರೇ ಕರ್ಕೊಂಡು ಬಂದಿದ್ದು. ಮೇನ್ ಆಗಿ ನನಗೆ ಬರಿ ಜ್ಯೂಸ್ ಅನ್ನೋ ಹೆಸರೇ ತುಂಬಾ ಇಷ್ಟ ಆಯ್ತು. ಯಾಕಂದ್ರೆ ಬೇರೆ ಕಡೆ ಎಲ್ಲ ಕೋಲ್ಡ್ ಆಗಿರ್ಬೋದು ಅಥವಾ ಶುಗರ್ ಆಡ್ ಮಾಡೋದಾಗಿರ್ಬೋದು, ಇವೆಲ್ಲ ಅನ್ಹೆಲ್ತಿ ಆಕ್ಚುಲಿ. ಬಟ್ ಇಲ್ಲಿ ವಿತೌಟ್ ಶುಗರ್ ಯೂಸ್ ಮಾಡಿರೋದು ಕಾನ್ಸೆಪ್ಟ್ ನಂಗೆ ತುಂಬಾ ಇಷ್ಟ ಆಯ್ತು. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ ಬರಿ ಜ್ಯೂಸ್.
ಬರಿ ಜ್ಯೂಸ್ ಅಂತ ಇದೆ, ಅದ್ರಲ್ಲೇ ತುಂಬಾ ವೆರೈಟಿ ಅಂತ ಕೂಡ ಅನ್ಸತ್ತೆ. ತುಂಬಾ ಹೈಜಿನಿಕ್ ಆಗಿದೆ, ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿದೆ, ತುಂಬಾ ಹೆಲ್ತಿ ಆಗಿರತ್ತೆ. ಬಂದ್ ಟ್ರೈ ಮಾಡ್ಬೇಕು ಎಲ್ಲರೂ.